Hello friends, ನಮಸ್ಕಾರ. I manjunath I G. ತಮಗೆಲ್ಲರಿಗೂ ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು A to Z spoken English video ಕೋರ್ಸಿನ ಮೂವತ್ತೊಂದನೇ ಸೆಷನ್ ಆಗಿದೆ. ಇಂದಿನ ಸೆಷನ್ನಲ್ಲಿ ನಾವು ಪಾಸ್ಟ್ ಪರ್ಫೆಕ್ಟ್ ಆ್ಯಂಡ್ ಕಂಟಿನ್ಯೂಸ್ ಟೆನ್ಸನ್ನು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ಪಾಸ್ಟ್ ಪರ್ಫೆಕ್ಟ್ ಆ್ಯಂಡ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಯಾವ ರೀತಿಯಾಗಿ ಸೆಂಟೆನ್ಸ್ಗಳ ರಚನೆಯನ್ನು ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಷಯಗಳನ್ನ ಕಲಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಪಾಠವನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಈ ಒಂದು ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. Well friends, so then let's begin today's lesson. Well friends, ಈಗ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ನಾವು ವಾಕ್ಯಗಳ ರಚನೆಯನ್ನು ಮಾಡಬೇಕು ಅಂತಂದರೆ ಇಲ್ಲಿ ಫಾರ್ಮುಲಾ ಬಂದುಬಿಟ್ಟು ಸಬ್ಜೆಕ್ಟ್ ಸಬ್ಜೆಕ್ಟ್ ಅಂತ ನಿಮ್ಗೆ ಗೊತ್ತೇ ಇದೆ, I, you, we, they, he, she, it. Okay, ಈಗ ಐ ಅಂದರೆ ಫಸ್ಟ್ ಪರ್ಸನ್, you ಅಂತಂದರೆ second person, and then we ಅಂತನ್ನೋದು I ಇದರ ಬಹುವಚನ, ಹಿ ಸಿ ಇಟ್ಗೆ ನಾವು ಥರ್ಡ್ ಪರ್ಸನ್ ಅಂತ ಕರಿತೀವಿ, ದೇ ಇದು ಹಿ ಸಿ it ಇದರ ಬಹುವಚನ. ಓಕೆ, ಸೊ ಹಾಗಾದರೆ ಈಗ ಸಬ್ಜೆಕ್ಟ್ ಆದಮೇಲೆ ನೆಕ್ಸ್ಟ್ ಏನು ಬರುತ್ತೆ? ಹೆಲ್ಪಿಂಗ್ ವರ್ಬ್. ಇಲ್ಲಿ ಬರೋದು ಒಂದೇ ಹೆಲ್ಪಿಂಗ್ ವರ್ಬ್ had been. ನೀವು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಅಬ್ಸರ್ವ್ ಮಾಡಿದರೆ ಅಲ್ಲಿ ಎರಡು ಹೆಲ್ಪಿಂಗ್ verbsಗಳಿದ್ವು, ಒಂದು have been, ಇನ್ನೊಂದು ಹ್ಯಾಸ್ ಬೀನ್. Have ಬೀನನ್ನು ನಾವು I, you, V, ದೇಗೆ ಯೂಸ್ ಮಾಡ್ತಾಯಿದ್ವಿ, ಹ್ಯಾಸ್ ಬೀನ್ ಅನ್ನೋದನ್ನು ನಾವು he C it use ಮಾಡ್ತಾ ಇದ್ವಿ. In this tense there is no confusion, there is only one helping verb, that is had been, and it is going to be used for the all persons. ಅಂದರೆ ಇಲ್ಲಿ ಐ ಇರ್ಬೋದು, ಯು ಇರ್ಬೋದು, ವಿ ಇರ್ಬೋದು, ದೇ ಇರ್ಬೋದು, ಹಿ ಇರ್ಬೋದು, ಸಿ ಇರ್ಬೋದು, ಇಟ್ ಇರ್ಬೋದು, ಎಲ್ಲದಕ್ಕೂ ನಾವು had been ಅನ್ನೋದನ್ನೇ ಬಳಕೆ ಮಾಡಬೇಕು. ವಂಡರ್ಫುಲ್. ನೆಕ್ಸ್ಟು ಕ್ರಿಯಾಪದಕ್ಕೆ ಇಲ್ಲಿ ಏನು ಬರುತ್ತೆ? I N G form ಬರುತ್ತೆ. ಅಂದರೆ ಈಗ ನೋಡಿ, ಗೋ ಇದ್ದರೆ ಗೋಯಿಂಗ್, ಡ್ರಿಂಕ್ ಇದ್ದರೆ ಡ್ರಿಂಕಿಂಗ್, ಈಟ್ ಇದ್ದರೆ ಈಟಿಂಗ್, ಓಕೆ, ರೈಟ್ ಇದ್ದರೆ ರೈಟಿಂಗ್. ಈ ರೀತಿ ಕ್ರಿಯಾಪದಕ್ಕೆ I N G ಫಾರ್ಮನ್ನು ಹಚ್ಚಬೇಕಾಗತ್ತೆ. ಲಾಸ್ಟಿಗೆ ಬಂದುಬಿಟ್ಟು ಆಬ್ಜೆಕ್ಟ್. ಓಕೆ, ಈಗ ಸೆಂಟೆನ್ಸ್ಗಳನ್ನ ನೋಡಿ ಇಲ್ಲಿ I had been going to school ಅಂದರೆ ಇಲ್ಲಿ ಐ ಅನ್ನೋದು ಸಬ್ಜೆಕ್ಟ್, had been ಅನ್ನೋದು ಹೆಲ್ಪಿಂಗ್ ವರ್ಬ್ ಆಯಿತು, and then go, this is the V one and this is the I N G form and this is the object, to school ಅನ್ನೋದು ಆಬ್ಜೆಕ್ಟ್. ಈಗ I had been going to school ಅಂತಂದರೆ ನೋಡಿ, ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನು. My dear friends, ಈಗ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂದರೆ ಏನು? ಯಾವುದೋ ಒಂದು ಕ್ರಿಯೆ ಫಾಸ್ಟಲ್ಲಿ ಶುರುವಾಗಿರುತ್ತೆ, ಅದು ಬಹಳ ಹೊತ್ತಿನ ತನಕ ನಡೆದು ಎಂಡ್ ಆಗಿರುತ್ತೆ. ಇದನ್ನು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತಂದು ಹೇಳ್ತೀವಿ. ಈಗ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಏನಾಗಿತ್ತು? ಕ್ರಿಯೆ ಫಾಸ್ಟಲ್ಲೇ ಶುರುವಾಗಿತ್ತು, ಬಹಳ ಹೊತ್ತಿನಿಂದ ನಡೀತಾನೆ ಇದೆ ನಡೀತಾ ಇದೆ, ಇನ್ನೂ ಎಂಡ್ ಆಗಿಲ್ಲ, ಇನ್ನೂ ಸ್ಟಿಲ್ ಅದು ಕಂಟಿನ್ಯೂಯಸ್ ಆಗಿ ನಡೀತಾನೇ ಇದೆ. ಅದನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತೀವಿ. ಈಗ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂದರೆ ಕ್ರಿಯೆ ಬಹಳ ಹೊತ್ತಿನ ಹಿಂದೆ, ಬಹಳ ಒಂದು ಸಮಯದ ಹಿಂದೆ ಪ್ರಾರಂಭವಾಗಿ ಅದು ಬಹಳ ಹೊತ್ತಿನ ತನಕ ನಡೆದು ಒಂದು ನಿರ್ದಿಷ್ಟ ಸಮಯದಲ್ಲಿ ಫಾಸ್ಟಲ್ಲಿ ಎಂಡ್ ಆಗಿದೆ. ಇದನ್ನು ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಅಂತೀವಿ. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್, ಮಳೆ ಬರುತ್ತಲೇ ಇತ್ತು.
Okay, ಈಗ ನಿನ್ನೆ ರಾತ್ರಿ ನೀವು ಮಲಗ್ತಾ ಇರಬೇಕಾದ್ರೆ ಮಳೆ ಬರ್ತಾ ಇತ್ತು. ನೀವು ನೋಡ್ತೀರಿ ಬೆಳಗ್ಗೆ ಎದ್ದ ತಕ್ಷಣ ಮಳೆ ನಿಂತು ಬಿಟ್ಟಿರುತ್ತೆ. ಆವಾಗ ನಿಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಕೇಳ್ತೀರಿ, ಮಳೆ ಯಾವಾಗ ನಿಂತು ಅಂತಂತಂದು. ಅವ್ರೇನಂತಾರೆ, ರಾತ್ರಿ ಮೂರು ಗಂಟೆಯ ತನಕ ಮಳೆ ಬರುತ್ತಲೇ ಇತ್ತು. It had been raining till three A M. Okay, ಅಂದರೆ ಅಲ್ಲಿ ಮಳೆ ಬರುವ ಕ್ರಿಯೆ ರಾತ್ರಿ ಮೂರು ಗಂಟೆ ತನಕ ಅದು ಕಂಟಿನ್ಯೂಸ್ ಆಗಿ ನಡೆದಿತ್ತು. ಈ ರೀತಿಯಾದಂಥ ಕ್ರಿಯೆಗಳನ್ನ ಹೇಳಬೇಕಾದಾಗ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತಂದು ನಾವು ಯೂಸ್ ಮಾಡ್ತೀವಿ. ಈಗ I had been going to school ಅಂತಂತಂದರೆ ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನು. ಎಲ್ಲಿಯ ತನಕ? ನನ್ನ ಎಸ್ ಎಸ್ ಎಲ್ ಸಿ ಮುಗಿಯೋ ತನಕ ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನು. I had been going to school till my S S L C. Yes, ಯಾವಾಗ ನಾನು ಶಾಲೆಗೆ ಹೋಗೋದು ನಿಲ್ಲಿಸಿದೆ? ಟೆಂತ್ ಮುಗಿದ ಮೇಲೆ ಅಲ್ವಾ? ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ನಾನು ಶುರು ಮಾಡಿದ್ದು ಶಾಲೆಗೆ ಹೋಗೋದನ್ನು. ನಾನು ಎಸ್ ಎಸ್ ಎಲ್ ಸಿ ಮುಗಿಯೋ ತನಕನೂ ಶಾಲೆಗೆ ಹೋಗುತ್ತಲೇ ಇದ್ದೇನು. I had been going to school till my S S L C. So ಇಲ್ಲಿ ಇದ್ದೇನು, ತಲೆ ಇದ್ದೇನು ಅಂತಂದು ಬರುತ್ತೆ. ಹೋಗುತ್ತಲೇ ಇದ್ದೇನು, ಬರುತ್ತಲೇ ಇದ್ದೇನು, ತಿನ್ನುತ್ತಲೇ ಇದ್ದೇನು. ನೋಡ್ರಿ, ತಲೆ ಇದ್ದೇನು. ಹ್ಞೂ ಯು ಇದ್ದಾಗ ತಲೆ ಇದ್ದಿ, ಏಕವಚನಕ್ಕೆ ನೀನು ತಲೆ ಇದ್ದಿ, ಹೋಗುತ್ತಲೇ ಇದ್ದಿ, ಬರುತ್ತಲೇ ಇದ್ದಿ, ತಿನ್ನುತ್ತಲೇ ಇದ್ದಿ. ನೀವು ಬಹುವಚನವನ್ನು ತೆಗೆದುಕೊಂಡ್ರೆ ಯುಗೆ ಇದಕ್ಕೆ ನೀವು ಇದ್ದೀರಿ ಅಂದರೆ ನೀವು ಬರುತ್ತಲೇ ಇದ್ದೀರಿ, ನೀವು ಹೋಗುತ್ತಲೇ ಇದ್ದೀರಿ, ನೀವು ತಿನ್ನುತ್ತಲೇ ಇದ್ದೀರಿ, ನೀವು ಕುಡಿಯುತ್ತಲೇ ಇದ್ದೀರಿ. ಅದೇ ರೀತಿ ದೇ ಅವರು ಇದ್ದಾಗ ತಲೆ ಇದ್ದರು. ತಲೆ ಇದ್ದರು ಅಂತಂದ್ರೇನು? ಅವರು ಬರುತ್ತಲೇ ಇದ್ದರು, ತಿನ್ನುತ್ತಲೇ ಇದ್ದರು, ಕುಡಿಯುತ್ತಲೇ ಇದ್ದರು. ಈ ರೀತಿ. ನಾವು ಇದ್ದಾಗ ತಲೆ ಇದ್ದೆವು. ತಲೆ ಇದ್ದೆವು ಅಂತಂದ್ರೇನು? ನಾವು ಹೋಗುತ್ತಲೇ ಇದ್ದೆವು, ಕೆಲಸ ಮಾಡುತ್ತಲೇ ಇದ್ದೆವು, ಟಿ ವಿ ನೋಡುತ್ತಲೇ ಇದ್ದೆವು. ಈ ರೀತಿ. ಅವನು ತಲೆ ಇದ್ದನು ಅಂದರೆ ಅವನು ಹಣವನ್ನು ಗಳಿಸುತ್ತಲೇ ಇದ್ದನು, ಕಷ್ಟಪಟ್ಟು ಕೆಲಸ ಮಾಡುತ್ತಲೇ ಇದ್ದನು. ಈ ರೀತಿ. ನೆಕ್ಸ್ಟ್ ಅವಳು ಅಂತಂತಂದರೆ ತಲೆ ಇದ್ದಳು. ತಲೆ ಇಲ್ಲಿ ಅವಳು ಕೆಲಸ ಮಾಡುತ್ತಲೇ ಇದ್ದಳು, ಕಸ ಗುಡಿಸುತ್ತಲೇ ಇದ್ದಳು, ಮುಸುರೆ ತಿಕ್ಕುತ್ತಲೇ ಇದ್ದಳು, ಅಡುಗೆ ಮಾಡುತ್ತಲೇ ಇದ್ದಳು. ಈ ರೀತಿ. ನೆಕ್ಸ್ಟ್ ಅದು ತಲೆ ಇತ್ತು, ಮಳೆ ಬರುತ್ತಲೇ ಇತ್ತು, ಗಾಳಿ ಬೀಸುತ್ತಲೇ ಇತ್ತು. ಈ ರೀತಿ ಈ ಪರ್ಫೆಕ್ಟ್ ಆ್ಯಂಡ್ ಕಂಟಿನ್ಯೂಸ್ ಟೆನ್ಸಲ್ಲಿ ಏನು ಯೂಸ್ ಆಗುತ್ತೆ ಅಂತಂದರೆ ತಲೆ, ಕನ್ನಡದಲ್ಲಿ ತಲೆ, ಈ ರೀತಿ ನಾವು ಕ್ರಿಯಾಪದಕ್ಕೆ ತಲೆ ಅಂತಂತಂದು ಹಚ್ತೀವಿ. ಸೊ ಈಗಿಲ್ಲಿ ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನೋ, this is the positive sentence, right? ಈಗ ಇದನ್ನೇ ನೀವು ನೆಗೆಟಿವ್ ಮಾಡಬೇಕು ಅಂತಂತಂದರೆ ಹ್ಯಾಡ್ ಮುಂದೆ ನಾಟ್ ಹಚ್ಚಬೇಕು. I hadn't been going to school. Had been not ಅಂತ ಅನ್ಬಾರ್ದು, I hadn't been going to school. This is the negative sentence. ಅಂದರೆ ನಾನು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ, ರೈಟ್? ಈಗ ಇದನ್ನೇ ಪ್ರಶ್ನೆ ಮಾಡಬೇಕು ಅಂತಂದರೆ ಹ್ಯಾಡ್ ಫಸ್ಟಿಗೆ ತೆಗೆದುಕೊಂಬರ್ಬೇಕಾಗತ್ತೆ. Had I been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನೆ. ಇದು positive question my dear students.
ಓಕೆ, ಇದನ್ನು ನೆಗೆಟಿವ್ ಕ್ವಶನ್ ಮಾಡಬೇಕಾದ್ರೆ hadn't I been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? This is a negative question. Next, where had I been going, ನಾನು ಎಲ್ಲಿಗೆ ಹೋಗುತ್ತಲೇ ಇದ್ದೇನು? Okay, come on, practice once. I had been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದೆನು. ಹೇಳಬೇಕಲ್ಲಿ ಕೂತ್ಕೊಂಡು. I hadn't been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. Had I been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನೆ. Hadn't I been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? Where had I been going, ನಾನು ಎಲ್ಲಿಗೆ ಹೋಗುತ್ತಲೇ ಇದ್ದೇನು. ಈಗ ಇದೇ ರೀತಿ ಸೆಕೆಂಡ್ ಪರ್ಸನ್ you ತೊಗೊಳ್ಳೋಣ. You ತೊಗೊಂಡಾಗ ಏನಾಗುತ್ತೆ? ಸೇಮ್ ಇಲ್ಲಿ ಹೇಗೆ ಇಲ್ಲಿ ನೀವು ಹ್ಯಾಡ್ ಬೀನನ್ನು ಹಚ್ಚಿದರೆ ಅಲ್ಲಿ you had been ಅಂತಂದೇ ಬರುತ್ತೆ. ಹೇಳಿ, you had been going to school ಅಂದರೆ ನೀವು ಶಾಲೆಗೆ ಹೋಗುತ್ತಲೇ ಇದ್ದೀರಿ. ಅದೇ ರೀತಿ ನೆಗೆಟಿವ್ ಮಾಡಲಿಕ್ಕೆ you hadn't been going to school, ನೀವು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. Had you been going to school, ನೀವು ಶಾಲೆಗೆ ಹೋಗುತ್ತಲೇ ಇದ್ರಾ? Hadn't you been going to school, ನೀವು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? ನೀವು ಎಲ್ಲಿಗೆ ಹೋಗುತ್ತಲೇ ಇದ್ದೀರಿ? Where had you been going? So ಅದೇ ರೀತಿ ಈಗ they they had been going to school, ಅವರು ಶಾಲೆಗೆ ಹೋಗುತ್ತಲೇ ಇದ್ದರು. They hadn't been going to school, ಅವರು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. Had they been going to school, ಅವರು ಶಾಲೆಗೆ ಹೋಗುತ್ತಲೇ ಇದ್ದರೆ. Hadn't they been going to school, ಅವರು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? ಅವರು ಎಲ್ಲಿಗೆ ಹೋಗುತ್ತಲೇ ಇದ್ದರು? Where had they been going? Next ನಾವು ವಿ ತಗೊಳ್ಳೋಣ. We had been going to school, ನಾವು ಶಾಲೆಗೆ ಹೋಗುತ್ತಲೇ ಇದ್ದೆವು. We hadn't been going to school, ನಾವು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. Had we been going to school, ನಾವು ಶಾಲೆಗೆ ಹೋಗುತ್ತಲೇ ಇದ್ದೆವಾ? Hadn't we been going to school, ನಾವು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? ನಾವು ಎಲ್ಲಿಗೆ ಹೋಗುತ್ತಲೇ ಇದ್ದೆವು? Where had we been going? Okay, next ಅವನು ಶಾಲೆಗೆ ಹೋಗುತ್ತಲೇ ಇದ್ದನು. He had been going to school. ಅವನು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. He hadn't been going to school. Had he been going to school, ಅವನು ಶಾಲೆಗೆ ಹೋಗುತ್ತಲೇ ಇದ್ದನೇ? Hadn't he been going to school, ಅವನು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? ಹಾಗಾದರೆ ಅವನು ಎಲ್ಲಿಗೆ ಹೋಗುತ್ತಲೇ ಇದ್ದನು? Where had he been going? ಇದೇ ರೀತಿ she had been going to school, ಅವಳು ಶಾಲೆಗೆ ಹೋಗುತ್ತಲೇ ಇದ್ದಳು. She hadn't been going to school, ಅವಳು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. Had she been going to school, ಅವಳು ಶಾಲೆಗೆ ಹೋಗುತ್ತಲೇ ಇದ್ದಳೆ? Hadn't she been going to school, ಅವಳು ಶಾಲೆಗೆ ಹೋಗುತ್ತಲೇ ಇಲ್ಲವೇ? Where had she been going, ಅವಳು ಎಲ್ಲಿಗೆ ಹೋಗುತ್ತಲೇ ಇದ್ದಳು? ಇದೇ same it had been going to school, ಅದು ಶಾಲೆಗೆ ಹೋಗುತ್ತಲೇ ಇತ್ತು. It hadn't been going to school, ಅದು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲ. Had it been going to school, ಅದು ಶಾಲೆಗೆ ಹೋಗುತ್ತಲೇ ಇತ್ತೆ? Hadn't it been going to school, ಅದು ಶಾಲೆಗೆ ಹೋಗುತ್ತಲೇ ಇದ್ದಿಲ್ಲವೇ? Then where had it been going, ಅದು ಎಲ್ಲಿಗೆ ಹೋಗುತ್ತಲೇ ಇತ್ತು. ಸೊ ಈ ರೀತಿ ನೀವು ಎಲ್ಲ ಪರ್ಸನ್ಸ್ಗಳಲ್ಲಿ, ನಾನೀಗ ಫಸ್ಟ್ ಪರ್ಸನ್ ಒಂದೇ ತೋರಿಸಿದ್ದೀನಲ್ಲ, ನೀವು ಇವುಗಳನ್ನ ಬರೆದುಕೊಂಡು ಸೆಂಟೆನ್ಸ್ ಫಾರ್ಮೇಷನಲ್ಲಿ ಪರ್ಫೆಕ್ಟ್ ಆಗಬೇಕು. ಓಕೆ, ಸೊ ಇದಾದಮೇಲೆ ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಹೇಗೆ ಪ್ರಾಕ್ಟೀಸ್ ಮಾಡಬೇಕು? ಓರಲ್ಲಿ ನೀವು ಅನ್ಬೇಕು. ಹೇಗೆ? I had been going school, I hadn't been going school, had I been going school, hadn't I been going school, where had I been going, you had been going school, you hadn't been going school, had you been going school, hadn't you been going school, where had you been going, they had been going school, they hadn't been going school, had they been going school, hadn't they been going school, where had they been going, we had been going school, we hadn't been going school, had we been going school, hadn't we been going school, where had we been going, he had been going to school, he hadn't been going to school, had he been going to school, hadn't he been going to school, where had he been going, she had been going to school, she hadn't been going to school, had she been going to school, hadn't she been going to school, where had she been going, it had been going to school, it hadn't been going to school, had it been going to school, hadn't it been going to school, where had it been going. ಈ ರೀತಿಯಾಗಿ ನೀವು ಪರ್ಟಿಕ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಇದೇ ರೀತಿ ಬೇರೆ ಕ್ರಿಯಾಪದಗಳನ್ನ ತೆಗೆದುಕೊಂಡು ಸೆಂಟೆನ್ಸ್ ಫಾರ್ಮೇಷನಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಈಗ ರೈಟ್ ಅಂತ ತೆಗೆದುಕೊಂಡ್ರಿ, I had been writing letter. Okay, ಇದನ್ನ ಎಲ್ಲ ಪರ್ಸನ್ಸ್ಗಳಲ್ಲಿ ಮಾಡಬೇಕು. ನೆಕ್ಸ್ಟು ಈಗ ರೀಡ್ ಅಂತಂತಂದು ನಾವು ವರ್ಕ್ ತೊಗೊಂಡ್ವಿ, I had been reading English, ನಾನು ಇಂಗ್ಲೀಷನ್ನು ಓದುತ್ತಲೇ ಇದ್ದೆನು. ಓಕೆ, ಅದೇ ರೀತಿ ನಾನು ಮನೆಗೆ ಬರುತ್ತಲೇ ಇದ್ದೇನು, I had been coming home. ಈ ರೀತಿಯಾಗಿ ಈ ಮೂರು ಸೆಂಟೆನ್ಸ್ಗಳನ್ನ ನೀವು ಆ್ಯಸ್ ಅ ಹೋಮ್ವರ್ಕ್ ಆಗಿ ಅದನ್ನು ಎಲ್ಲ ಪರ್ಸನ್ಸ್ಗಳಲ್ಲಿ ಬರೆದ್ಬಿಟ್ಟು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. Okay friends, so this is the sentence formation of the past perfect and continuous tense. Well, so ಈ ಒಂದು ಕ್ಲಾಸ್ನಲ್ಲಿ ನಾವು ಸೆಂಟೆನ್ಸ್ ಫಾರ್ಮೇಷನ್ನ ಮಾತ್ರ ನೋಡಿದ್ದೀವಿ. ಈಗ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಯಸ್ ಟೆನ್ಸನ್ನು ಪ್ರಾಕ್ಟಿಕಲ್ ಆಗಿ ನಾವು ಇಂಗ್ಲೀಷಲ್ಲಿ ಮಾತನಾಡುವಾಗ ಹೇಗೆ ಯೂಸ್ ಮಾಡಬೇಕು ಮತ್ತು ಇದರ ಯೂಸೇಜ್ ಯಾವ ರೀತಿಯಾಗಿರುತ್ತೆ ಅಂತ ಅನ್ನೋದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಕಲಿಯೋಣ. ವೆಲ್ ಫ್ರೆಂಡ್ಸ್, ಹಾಗಾದರೆ ನಿಮಗೆ ಇವತ್ತಿನ ಕ್ಲಾಸ್ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇದನ್ನು ಯಾರಿಗೆ ಇಂಗ್ಲೀಷ್ ಕಲಿಯೋದರಲ್ಲಿ ಆಸಕ್ತಿ ಇದೆಯೋ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ ಅಂತಂದು ಹೇಳ್ತಾ, with this I am going to end today's lesson. I hope you enjoy today's lesson very well. So let's meet you in the next lesson. Till then, bye, see you. Thank you very much and God bless you all.